ಆತ್ಮ ಏನ್ ನೋಡ್ರಿ ಇದು. ಏನಾಯ್ತು ಇಲ್ಲಿ? ಏ, ಯಾರು ಹಿಡ್ಕೊಂತಾರೆ ಏನು ಅಂತ ಅನ್ಕೊಂಡೆಲ್ಲಪ್ಪ, ಪಟಕ್ನೆ ಗಂಟು ಬಿದ್ದ ನೋಡ್ರಿ. ನಾ ಇವತ್ತ ಸ್ಮಶಾನಕ್ಕೆ ಬಂದೀನಿ ರೀ, ಸ್ಮಶಾನಕ್ಕೆ. ಹಾಯ್, ಹಲೋ, ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ ಅಂತ ಅಂದ್ಕೊಳ್ತೀನಿ. ನೋಡ್ರಿ, ನಾ ಯಾಕಪ್ಪ ಹಿಂಗೆ ಮಾತಾಡತ್ತೀನಂದ್ರೆ, ನಾ ಇವತ್ತು ಸ್ಮಶಾನಕ್ಕೆ ಬಂದೀನಿ ರೀ. ಸ್ಮಶಾನಕ್ಕೆ ಎಲ್ಲರೂ ಸತ್ ಮೇಲೆ ಬರ್ತಾರ, ನಾ ಇದ್ದಾಗೆ ಬಂದೀನಿ. ಯಾಕೆ ಬಂದಿನಪ್ಪ ಅಂತಂದ್ರೆ, ಇವತ್ತು ಮಹಾನವಮಿ ಅಮಾಸಿ, ಮಹಾನವಮಿ ಅಮಾಸಿ ಐತಿ ಇವತ್ತು. ಈ ಅಮಾಸಿ ದಿನ ಇಲ್ಲಿ ಒಂದು ಸ್ಮಶಾನ ಐತಿ. ಈ ಸ್ಮಶಾನದಾಗ ಒಂದು ಡೇ ಸೋಲೋ ಕ್ಯಾಂಪ್ ಮಾಡ್ಬೇಕಂತೇಳಿ ಮಾಡೀನಿ. ಒಬ್ಬನೇ ಬಂದಿದ್ದೀನಿ, ಸೋಲೋ ಕ್ಯಾಂಪ್ ಮಾಡ್ಬೇಕಿಲ್ಲ ಅಂತೇಳಿ. ನೋಡ್ರಿ, ಅದಕ್ಕೆ ಸಿಕ್ಕಾಪಟ್ಟಿ ಭಯ ಆಲತ್ತ ನನಗೂ, ಅದಕ್ಕೆ ಈ ಥರ ಮಾಡತ್ತೀನಿ. ಇದು ರೀಸೆಂಟ್ ಆಗಿರೋ ಗೋರಿ ನೋಡ್ರಿ. ಮಾತಾಡತ್ತೀನಿ ಮಾತಾಡತ್ತೀನಿ, ಟೈಮ್ ಹೋಗೋದೇ ಗೊತ್ತಾಗಲಿಲ್ಲ ನಿಮ್ಮ ಜೊತೆ, ಅಷ್ಟು ಮಾತಾಡತ್ತೀನಿ. ಇನ್ನು ಮುಂದಾದ ಸ್ಟೋರಿ ಬಿಗ್ ಸ್ಟೋರಿ ಇದು ಅಷ್ಟೇ. ನೀವು ನೋಡೋದು ಇಷ್ಟು ತನ ಟ್ರೇಲರ್ ಅಷ್ಟೇ, ಇನ್ನು ಪಿಕ್ಚರ್ ಮುಂದದ. ಯಾಕಂದ್ರೆ ಪಿಕ್ಚರ ರಾತ್ರಿ ಗೊತ್ತಾಗ್ತದ. ಪಿಕ್ಚರ್ ರಾತ್ರಿ ನೋಡಿದ್ರೇ ಸ್ವಲ್ಪ ಇಂಟ್ರೆಸ್ಟ್ ಬರ್ತದ. ನೋಡೋಣಂತ ರಾತ್ರಿ. ನಿಮಗೆ ಇವಾಗ ಅಚ್ಚರಿಯ ಅದ್ಭುತ ಒಂದು ದೃಶ್ಯ, ಎಲ್ಲ ದೃಶ್ಯಾವಳಿಗಳು ನಿಮ್ಮ ಕಣ್ಣು ಮುಂದೆ ಬರ್ತಾವ ನೋಡ್ರಿ. ಭಯಕ್ಕ ಮಾತೇ ಬರಲಾಗ್ಯಾವ ನನಗೆ, ಏನು ಹೇಳ್ಬೇಕು ಏನು ಮಾತಾಡ್ಬೇಕು ಅಂತಲೇ ಗೊತ್ತಾಗಲಾಗ್ಯದ. ನೋಡಿ ಬರ್ರಿ ಒಳಗಡೆ ಹೋಗೋಣ. ಓಹೋ ಅಯ್ಯೋ ಬ್ರೋ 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 ಬ್ರೋ, ನೋಡ್ರಿ ಸ್ಮಶಾನಕ್ಕೆ ಸುದೇ ಬೀಗ ಹಾಕ್ಯಾರ. ಓಪನ್ ಆಗ್ತಿರ್ಬೋದಲ್ಲ ಇದು? ಓಪನ್ ಆಗುತ್ತೆ.
ಸ್ಮಶಾನಕ್ಕೆ ಬೀಗ ತೆಗಿಲತ್ತೀನಿ ಇವತ್ತು. ಫಸ್ಟ್ ಟೈಮ್ ಎಂತಿಂತೋ ಬೀಗ ತೆಗ್ದೀನಿ. ಕೈಕಾಲೆಲ್ಲ ಥರ ಥರ ನಡಗ್ಲತ್ತವ. ಓ, ಇಲ್ಲೊಂದು ಐತೆ ಮ್ಯಾಗ. ಅಯ್ಯೋ ಅಯ್ಯೋ ಅಯ್ಯೋ, ಓ ಬೈ, ಓ ಮೊಬೈಲ್ ಹೊಳತ್ತಲ್ಲೋ. ನೋಡ್ರಿ, 11 ಆಯ್ತು ಟೈಮ. 11ಕ್ಕೆ ಇವಾಗ ನಮ್ಮ ಫ್ರೆಂಡ್ ಫೋನ್ ಮಾಡಿದ್ದ. ನೋಡ್ರಿ, ಕುತ್ಕೊಳ್ಳಕಂತ ಹೆಂಗೆಲ್ಲ ಮಾಡ್ಯಾರ ನೋಡ್ರಿ. ಕುತ್ಕೊಳ್ಳಕ ತಡೀರಿ, ಟಾರ್ಚ್ ಹಾಕ್ತೀನಿ ನಿಮ್ಗೆ, ಲೈವ್ ಆಗಿ ತೋರಿಸ್ತೀನಿ. ಎಲ್ಲ ನೀವು ಲೈವೇ ನೋಡ್ಬೇಕು. ನೋಡ್ರಿ, ಅಲ್ಲಿ ಕಾಣಿಸ್ತಿಲ್ಲಲ್ಲ, ಇಲ್ಲದಾವ ನೋಡ್ರಿ, ಅಲ್ಲಿ ಅದ ನೋಡ್ರಿ ಗೋರಿ. ಕೊನ್ಯಾಗ ನೋಡ್ರಿ, ಈಗ ಏನೇನು ಇಲ್ಲ ಇಲ್ಲಿ. ಸುಮ್ಮನೆ ಇದ್ದಾಗ ಸೊಕ್ಕು ತೋರ್ಸೋದು, ಅಹಂಕಾರ ತೋರ್ಸೋದು, ಇನ್ನೊಬ್ಬರಿಗೆ ದಬ್ಬಾಳಿಕೆ ಮಾಡೋದು, ಇದೆಲ್ಲ ಎದಕ್ಕೆ ಬೇಕ್ರಿ? ಸುಮ್ಮ ಚಂದಾಗೆ ಆರೋಗ್ಯವಾಗಿದ್ದು ಹೋಗೋದು ಚಂದ. ಎಲ್ಲರೂ ಒಂದು ಸಲ ಸಾಯ್ತಾರ ಯಾವತ್ತೂ. ಎಲ್ಲರಿಗೂ, ನಮಗೂ ಸಾವದ, ನಿಮಗೂ ಸಾವದ, ಎಲ್ಲರಿಗೂ ಸಾವದ. ಆದ್ರೆ ಒಂದಲ್ಲ ಒಂದಿನ ಎಲ್ಲರಿಗೂ ಸಾವು ಬಂದೇ ಬರ್ತದ. ಆ ಸಾವ ನಮಗೇನು ಬರಲ್ಲ ಅಂತೇಳಿ ಬದುಕ್ತಿರ್ತಾರ. ಎಲ್ಲರಿಗೆ ಕರ್ಮ ಅನ್ನೋದು, ವಿಧಿ ಅನ್ನೋದು ಯಾವತ್ತೂ ಬಿಡಂಗಿಲ್ಲ. ಪಾಪ ಮಾಡಿದವರು ಹೆಂಗೆ ಸಾಯ್ತಾರೋ, ಪುಣ್ಯ ಮಾಡಿದವ್ರು ಹೆಂಗೆ ಸಾಯ್ತಾರೋ ಯಾರಿಗೂ ಗೊತ್ತಿಲ್ಲ ಮುಂದಿನ ಸಾವು ಹೆಂಗೆ ಬರ್ತಂತೇಳಿ. ಔರಂಗಜೇಬ ಸಿಕ್ಕಾಪಟ್ಟಿ ಪಾಪ ಮಾಡ್ತಾನ. ಅವನು ಸಾಯಾಗ ಅವ ಹೆಂಗಾಗಿರ್ತಾನಂತ್ರ ಗಿಜಿ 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 ಆಗಿರ್ತಾನ. ಅಂದ್ರೆ ಸಿಕ್ಕಾಪಟ್ಟಿ ಹುಳ ಗಿಟ ಇಂಥವೇ ತಿಂದಿರ್ತಾನ.
ಹಂಗೆ ಹುಳನೇ ತಿಂದಿರ್ತಾವ ದೇಹ. ಅವ ಒಂದು ಮಂತ್ರಿಗೆ ಹೇಳ್ತಾನ, ಏನು ಹೇಳಿರ್ತಾನೆ ಗೊತ್ತನು? ನೋಡಪ್ಪ, ನಾನು ಪಾಪ ಮಾಡಿಕಂದ್ರೆ ಚಂದ ಸಾಯ್ತಿದ್ನೋ ಏನು ನೋಡ್ರಿ, ಎಷ್ಟೋ ಪಾಪ ಮಾಡೀನಿ, ಈ ಸ್ಥಿತಿ ಬಂದ ನನಗೆ, ಪುಣ್ಯ ಮಾಡಿದ್ರೆ ನಾ ಚಲೋ ಸಾಯ್ತಿದ್ದೆ ಅಂತೇಳಿ. ನೋಡಿ, ಸಾಯ ಕ್ಷಣ ನೀವು ಸಾಯ್ತಿರ್ತಾರಲ್ಲ, ಮನುಷ್ಯ ಒಬ್ಬ ವ್ಯಕ್ತಿ ಸಾವು ಬಂದಿರ್ತಲ್ಲ, ಆ ಟೈಮ್ದಾಗ ಅವನ ಹಿನ್ನೆಲೆ ಎಲ್ಲ ನೆನಪಾಗ್ತಿರ್ತಾವ. ಪ್ರತಿಯೊಂದು ಅವ ಮಾಡೋದು ಪುಣ್ಯ ಆಗಲಿ ಪಾಪ ಮಾಡಿ ಪ್ರತಿಯೊಂದು ಕೆಲಸನೂ ಅವನಿಗೆ ನೆನಪಾಗ್ತಿರ್ತಾವ ಆ ಕ್ಷಣದಾಗ. ಅದಕ್ಕೆ ನಮ್ಮ ಹಿನ್ನೆಲೆ ನೋಡ್ಕೊಂಡಾಗ ನಮ್ಮ ಹಿನ್ನೆಲೆ ಏನಿರ್ಬೇಕಂದ್ರೆ ಸರಳ ದಾರಿ ಇರಬೇಕು. ಯಾರಿಗೂ ಒಂದು ತಲೆ ಹೊಡೆದಿರಬಾರ್ದು, ಯಾರಿಗೂ ಅನ್ಯಾಯ ಮಾಡಬಾರ್ದು, ಯಾರಿಗೂ ಸುಳ್ಳ ಮೋಸ ಇದೆಲ್ಲನೂ ಮಾಡಬಾರ್ದು. ನೋಡ್ರಿ, ಏನು ಮಾಡಿದ್ರು ಭೀ ಏನದ, ಎಲ್ಲರೂ ಒಂದಿನ ಕೊನೆಗೆ ಸಾಯೋದು. ಯಾರಿಗೂ ಗೌತಮ್ ಬುದ್ಧಿಗೆ ಸಾವು ಬಿಟ್ಟಿಲ್ಲ, ಎಂಥ ಅರಸರಾದ್ರೂ ಸಾವು ಬಿಟ್ಟಿಲ್ಲ, ಎಂಥ ರಾಜ ಮಹಾರಾಜ, ಗೌರ್ಮೆಂಟ್ ನೌಕರಿ, ದುಡ್ಡ, ಬಡವ ಶ್ರೀಮಂತ ಏನು ನೋಡಂಗಿಲ್ಲ. ಕೊನೆಗೆ 6 ಅಡಿ 3 ಅಡಿ ನೋಡ್ರಿ. ಸ್ಮಶಾನ ಎಷ್ಟು ಮೌನ ಅದ ನೋಡ್ರಿ. ಈಗ ಯಾರು ಏನೇನು ತೊಗೊಂಡು ಹೋಗಪ್ಲೇ ಇಲ್ಲ ನೋಡ್ರಿ. ಇದನ್ನು ಎಷ್ಟು ದಿನ ಇರ್ತದೆ ಗೊತ್ತಿಲ್ಲ ಕಾಯಮ. ಮತ್ತು ಇಲ್ಲೇ ಒಂದು 2-3 ವರ್ಷ ಆಗಾನ ಮತ್ತೊಬ್ಬನಿಗೆ ತಂದು ಹುಣ್ತಾರ ನೋಡ್ರಿ. ಅದಕ್ಕೋಸ್ಕರ ಇದ್ದಷ್ಟು ದಿನ ಆರಾಮಾಗಿರ್ರಿ. ಅದಕ್ಕೆ ಹೆಲ್ತ್ is wealth ಅಂತಾರೆ ನೋಡು. ಆರೋಗ್ಯವಾಗಿ ಇದ್ದರೆ ಆರೋಗ್ಯವೇ ಭಾಗ್ಯ ಅಂತಾರಲ್ಲ, ಆರೋಗ್ಯವಾಗಿ ಇದ್ರೆ ಸಾಕು. ನೀವು ಎಷ್ಟು ದುಡ್ಡು ಗಳಿಸ್ತೀರಿ ಅನ್ನೋದು ಯಾರಿಗೂ ಇಂಪಾರ್ಟೆಂಟ್ ಆಗಲ್ಲ. ಸತ್ತಾಗ ನಿಮ್ಮ ಹಿಂದೆ ಎಷ್ಟು ಜನ ಇರ್ತಾರಲ್ಲ ಅದು ಇಂಪಾರ್ಟೆಂಟ್. ಅದನ್ನು ಪ್ರೀತಿ ಗಳಿಸ್ಕೊಂಡು ಹೋಗ್ರಿ. ನೋಡ್ರಿ, ನಾ ಎಲ್ಲರೂ ತಪ್ಪು ಮಾತಾಡಿದ್ದಂದ್ರೆ ಕ್ಷಮಿಸ್ಬಿಡ್ರಿ, ಎಲ್ಲ ದೊಡ್ಡ ಮಂದಿ. ಭಯ ಅಲ್ಲತ್ತ ಅಂದ್ರೂ ಮೋಟಿವೇಶನ್ ಹೇಳತ್ತ ನಿಂತ ಟೈಮ್ದಾಗ. ನೋಡೋಣ ಮುಂದೆ. ಇವಾಗ ಸಿಕ್ಕಾಪಟ್ಟೆ ಹಸು ಆಗ್ಯದ ಮಾತಾಡಿ ಮಾತಾಡಿ. ಹೋಗಿ ಏನಾರು ಸ್ವಲ್ಪ ತಿನ್ಕೊಂಬಿಡಮಂತ. ನೀರಂತೂ ತಂದಿಲ್ಲ ದರಿದ್ರ, ಅದೊಂದು ನೆನಪಾಗಲಿಲ್ಲ, ಎಲ್ಲ ಟೆನ್ಷನ್ನಾಗ ಬಂದುಬಿಟ್ಟೆ ನೋಡಿರಿ. ಪ್ಯಾಂಟ್ ಗಿಂಟ್ ಇಟ್ಟು ಕ್ಯಾಂಪ್ ಹಾಕೊಂಡು ಇಲ್ಲ ಇದು. ಫಸ್ಟ್ ಟೈಮ ಈ ಕ್ಯಾಂಪ ಇನ್ನಾದರೂ ಈ ವಿಡಿಯೋದಾಗ ಒಟ್ಟ ನಾನು ಹಾಕಿಲ್ಲ. ತೊಗೊಂಡು ಫಸ್ಟ್ ದಿನಾನೇ ಅಂದ್ರೆ ಫಸ್ಟ್ ತೊಗೊಂಡು ಸ್ಮಶಾನದಾಗ ಓಪನ್ ಮಾಡತ್ತೀನಿ. ಅದ್ರ ಕರ್ಮ ಇದು ನಂದಲ್ಲ, ಕ್ಯಾಂಪಿಂದ. ಹೋಗಿ ಓಪನ್ ಮಾಡಿ ಒಳಗಡೆ ಕುಂತು ಬಿಡೋಣ ಸೇಫ್ಟಿ. ಯಾಕಂದ್ರೆ 12 ಗಂಟೆ ಎಲ್ಲ ಟೈಮ್. ಏ ಕ್ಯಾಮ್ರಾ ಬಿತ್ತಲ್ಲ ಯಾಕೆ, ಏನಾಯ್ತು ಇಲ್ಲಿ?
ಏ ಯಾರು ಹಿಡ್ಕೊಂತಾರೆ ಏನಂತ ನಾನು ಅನ್ಕೊಂಡೆ ಅಲ್ಲಪ್ಪ, ಪಟಕ್ನೆ ಗಂಟು ಬಿದ್ದದ ನೋಡ್ರಿ. ನೋಡ್ರಿ ಕ್ಯಾಂಪ್ ಅಂತ ರೆಡಿ ಆಗ್ಯದ ನೋಡ್ರಿ. ಇಲ್ಲೇ ಅದಾವಾಗ ಸ್ಮಶಾನ ಕಾಣಿಸ್ತೈತಲ್ಲ, ಸ್ಮಶಾನದ ಅಂತ ನೋಡ್ರಿ. ಗೋರಿ ಕಾಣಿಸ್ತಾವ ನೋಡ್ರಿ ಈಗ. ಇಲ್ಲೇ ಐತಿ ಗೋರಿ. ಕಾಣಿಸ್ತಿಲ್ಲ ಅಂತಂದ್ರೆ ಜೂಮ್ ಹಾಕೊಂಡ್ಬರ್ತೀನಿ. ಹೇ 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 ಬೈ, ಹಂಗ ಇಲ್ಲೇ ಹಾಕಿ ನಿಯರ್. ಇವತ್ತು ನೈಟ ಇಲ್ಲೇ ಇರೋದು. ಒಳಗಡೆ ಹೋಮ್ರಿ ಬಲಗಾಲಿಟ್ಟು. ಯಾರು ಯಾರು ಕಾಣಿಸ್ತಾರ? ಟೈಮ ಕರೆಕ್ಟ್ 11:14 ಆಗೈತಿ. ತೋರಿಸ್ತೀನಿ ನೋಡ್ರಿ ನಿಮಗೆ. ಟೈಮ ಬ್ಲರ್ನಾಗ್ಲತ್ತಲ್ಲ, ಅಂದ್ರೆ ಬ್ಲರ್ನಾಗ್ಲಾಗ್ತದ. ತಿಂದ್ಬಿಟ್ಟು ಮಲ್ಕೊಂಬಿಡೋಣ. ಏನಾದರೂ ಏನೋ ತಗೊಂಡು ಬಂದಿದ್ದೆ ನಾನು, ಅಂದರೆ ಊಟ ಗೀಟ ಎಲ್ಲ. ಇವಾಗ ನಾನ್ ವೆಜ್ ನಾನು ತಿನ್ನಂಗಿಲ್ಲ, ಅದಕ್ಕೆ ನಾನ್ ವೆಜ್ ತಿನ್ನಲ್ಲ, ವೆಜ್ ಅಷ್ಟೇ. 12 ಗಂಟೆಗೆ ಚೋಡ, ಬರೀ ಒಂದು ಚಹಾ ಕುಡ್ಕೊಂಬಂದೀನಿ. ನಂಬಲ್ಲೇ ಕಸ ಆಗಬಾರ್ದು. ಉಳ್ಳಾಗಡ್ಡಿ, ದೇವ್ಗಳು ಉಳ್ಳಾಗಡ್ಡಿ ಪ್ರಿಯರ್ ಇರ್ತಾವ. ಆಮೇಲೆ ಮೆಣಸಿನ್ಕಾಯಿ, ಚಿಲ್ಲಿ ಒಂದು ಶೇಂಗಾದ ಕಾಳು ಹಾಕಿಲ್ಲ ಚೋಡದಾಗ. ಈ ಬೈ ಏನಾಯ್ತು ಬೈ ಇದು ನೋಡ್ರಿ, ಇವಾಗ ಜಾಸ್ತಿ ಬಂತು. ಈಗ ಟಾರ್ಚ್ಗೆ ಕಾಣಿಸ್ತೈತೆ ನೋಡೋದು, ಬರೀ ಗಣ್ಣಿಗೆ ಕಾಣಿಸಲ್ಲ. ಟಾರ್ಚ್ ಹಾಕಿದ್ರೆ ಮಾತ್ರ ಹೊಗೆ ಕಾಣಿಸ್ಲತ್ತದ. ಈಗ ಈ ಕಡೆ ಐತಿ ನೋಡಿ, ಈ ಒಳಗಡೆನೇ ಐತೇನು? ಏನು ಟಾರ್ಚ್ ಹೆಂಗೆ ಕಾಣಿಸ್ತೈತೆ ಗೊತ್ತಾಗ್ತಿಲ್ಲ. ನೋಡೋಣ ಟಾರ್ಚ್. ಓ ಬೈ, ಏನು ಡಿಫ್ರೆಂಟ್ ಆಗೈತಲ್ಲ ನೋಡ್ರಿ. ಆತ್ಮ ಹಿಂಗೆ ಇರುತ್ತಾ ನೋಡಿ. ಇವಾಗಿಲ್ಲ ನೋಡಿ, ನೋಡಿ ಈಗ ಇದು ಟಾರ್ಚ್ ಅಲ್ಲ, ಇವಾಗೆಲ್ಲ ಐತೆ.
ಗುರು ಬೈ ಶ್ರೀ ಗಂಗಾಧರ್ ಮುತ್ತೆ, ಶ್ರೀ ಯಲ್ಲಮ್ಮದೇವಿ, ಶ್ರೀ ಗಣೇಶ, ವಿಘ್ನೇಶ್ವರ, ರಾಮಕೊಂಡಡ, ಲಡ್ಡು ಮುತ್ತೆ ಎಲ್ಲರೂ ಇವತ್ತೊಂದಿನ ಕಾಪಾಡ್ರಪ್ಪ. ಆಂಜನೇಯ, ನಮ್ಮ ಮಹಾಸ್ವಾಮಿ ಆಂಜನೇಯ, ಆಂಜನೇಯಂದು ಜಾಸ್ತಿ ಸ್ವಲ್ಪ ಆಶೀರ್ವಾದ ಇರಲಿ. ನಿದ್ದೆ ಹೊಂಟದ.
ಟಾರ್ಚಲ್ಲಿ ಇಟ್ಟಿನಪ್ಪ, ಬ್ಯಾಟ್ರಿ ಎಲ್ಲಿ ಇಟ್ಟಿನ? ಇಂಪಾರ್ಟೆಂಟ್ ಬ್ಯಾಟ್ರಿನೇ. ಟೈಮ್ ನೋಡ್ಕೊಳ್ಳೋಣ. 4:21 ಅಂತ 4:20 ಟೈಮ್ ಗೆದ್ದೆ ನೋಡಿ ನಾನು. ಇವಾಗ 4:21 ಆಗೈತಿ, 4:21. ಅಂದ್ರೆ ಇಡ್ತಾನ ಏನಾಗೈತಿ ಏನಿಲ್ಲ ಹೊರಗೆ ನನಗಂತೂ ಗೊತ್ತಿಲ್ಲ. ಆಗಲೇ ಹೊರಗಡೆ ಹೋಗಿ ಬಂದಿದ್ದೆ, 2:30ಗೆ ಹೋಗಿ ಬಂದೀನಿ. ಸ್ವಲ್ಪ ಚಳಿ ಸ್ಟಾರ್ಟ್ ಆಗ್ಬಿಟ್ಟದ, ಅದಕ್ಕೆ ಹೊಚ್ಕೊಂಡ್ ಮಕ್ಕೊಂಡಿದ್ದೆ. ಇದು ಒಂದು ಶೆಲೆ ತೊಗೊಂಬಂದೀನಿ, ಜೊತೇಲಿ ಟಾರ್ಚ, ಪವರ್ ಬ್ಯಾಂಕ, ಒಂದು ಫೋನ ಆಯ್ತು ಇಷ್ಟೇ. ನೋಡ್ರಿ ಶಿವ, ಎಲ್ಲರೂ ಕೈ ಮುಗಿದು ಬಿಡ್ರಿ. ನೋಡ್ರಿ ಇವತ್ತು ಚಂತನ ಶಿವನೇ ಇರತ್ತನ ವಾಲ್ಪೇಪರ್. ಯಾವತ್ತು ನಾನಂತೂ ಇಟ್ಟೇ ಇಲ್ಲದು. ನೋಡ್ರಿ ಇಲ್ಲಿ ಇಟ್ಕೊಳ್ಳೋಣ. ಟಾರ್ಚ್ ಹೆಂಗೆ ಬಂದಾಗ್ತದ ಅದಕ್ಕೆ ನೋಡ್ರಿ. ವಿಡಿಯೋ ಯಾರು ನೋಡತ್ತಿಲ್ಲ, ವಿಡಿಯೋ ನಿಮಗೆ ಇಷ್ಟ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಅದು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗ್ಲಿಕ್ಕಂದ್ರೆ ಡಿಸ್ಲೈಕ್ ಮಾಡಿರಿ. ಬಟ್ ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡ್ರಿ ದೋಸ್ತರೆ. ಇನ್ನೂ ಹೆಚ್ಚಿಗೆ ಅಡ್ವಾಂಟೇಜ್ ನಮ್ಗೆ ಅಲ್ಲಕ್ಕೊಂದು ಬರಲ್ಲ ಇಂಗ್ಲೀಷ, ಇನ್ನೂ ಹೆಚ್ಚಿಗೆ ಸಾಹಸಮಯವಾದಂಥ ವಿಡಿಯೋ ಮಾಡ್ತಿರ್ತೀನಿ ನೋಡಿರಿ. ಸಬ್ಸ್ಕ್ರೈಬರ್ ಆಗ್ರಿ, ಇಂತಿಂಥವೇ ಇಂಥ ವಿಡಿಯೋನೇ ಬರ್ತಿರ್ತಾವೆ. ಮತ್ತು ಅದ್ರ ಜೊತೆ ಜೊತೆಗೆ ಏನೋ ಹಿಸ್ಟ್ರಿಕಲ್ ಪ್ಲೇಸ್ ಆಗಲಿ ಈ ಥರ ಎಲ್ಲ ಮಾಡ್ಕೊತ ಹೋಗ್ತೀನಿ.